ದೇವಿ ಶಕ್ತಿ ಜಗದಂಬ ನೋಡು ನಮ್ಮ ಕಣ್ತುಂಬ, ಜೀವದಾತೆ ನೀ ನಮ್ಮ ಮೊರೆಯ ಕೇಳು ನಮ್ಮಮ್ಮ. ದೇವಿ ಶಕ್ತಿ ಜಗದಂಬ ನೋಡು ನಮ್ಮ ಕಣ್ತುಂಬ, ಜೀವದಾತೆ ನೀ ನಮ್ಮ ಮೊರೆಯ ಕೇಳು ನಮ್ಮಮ್ಮ. ಈಶ್ವರಿಯೇ ಶಂಕರಿಯೇ ಶಾಂಭವಿಯೇ ಭೈರವಿಯೇ ಪಾರ್ವತಿಯೇ ಶಾಶ್ವತಿಯೇ ಪಾಲಿಸು ನೀ ಭಗವತಿಯೇ. ಗಿರಿಜೆ ತಾಯೆ ವರದೆ ಮಾಯೆ ಇರುಳ ಛಾಯೆ ನೀಗೆ ಕಾಯೆ ಕರುಣೆ ಸುರಿಸು ವರವ ಹರಿಸು ಬಾ. ನನ್ನ ಕಂದನ್ನ ಕಾಪಾಡು ಬಾ ತಾಯೇ ಶರ್ವಾಣಿ ರುದ್ರಾಣಿ, ವಂಶ ಬೆಳಕನ್ನು ಒಲವಿಂದ ನೀ ಕಾಯೆ ಮಾತಂಗಿ ಫಣಿಬೇಣಿಯೇ. ಓಂಕಾರ ಬೀಜಾಕ್ಷರಿ ಶ್ರೀಚಕ್ರರಾಜೇಶ್ವರಿ ಪ್ರತ್ಯಕ್ಷ ಮಾಹೇಶ್ವರಿ ತ್ರಿಪುರಾರಿ ಹೃದಯೇಶ್ವರಿ. ಕರುಣೆಯ ಶರಧಿಯೇ ವರಗಳ ಸುರಭಿಯೇ, ಮಗುವ ಮಡಿಲಿಗಿಡುವೆ ಮಮತೆ ನೀ ತೋರಿಸು. ಮುನಿಜನ ಸುರನುತೆ ಅಂಬಿಕೆ ಗಿರಿಸುತೆ, ಹೊಸದು ಉಸಿರು ಒಡಲಿನೊಳಗೆ ನೀ ತುಂಬಿಸು. ತವ ಪದಕಮಲಕ್ಕೆ ಜ್ಞಾನವಿಸುವೆ ಧಣಿಗಿಳಿಯುತ್ತ ಬಾ, ನೀ ನಗು ನಗುತ್ತಲೇ ನಮಗೊಲವದೆ ಕೃಪೆ ಹರಿಸುತ್ತ ಬಾ. ಘಣಿ ಘಣಿರನೆ ಕಾಲ್ಗೊಲುಸಲು ದನಿಗೊಲಿಸುತ್ತ ನಡೆದು ಬಾ, ಗಗನವು ಸುಮ ಮಳೆಯನು ಸುರಿ ಸುರಿದಿರೆ ಬಳಿಗೆ ಬಾ ತಾಯೇ. ಅಮ್ಮ ಹೇ ಚಂಡಿ ಚಾಮುಂಡಿ ಓಂ ಶಕ್ತಿ.
ಇವತ್ತಿನ ಕಾರ್ಯಕ್ರಮ ಶ್ರೀ ಮದ್ದೂರಮ್ಮ ಚೌಡೇಶ್ವರಮ್ಮ ಪಳೆಕಮ್ಮ ಈ ದೇವಸ್ಥಾನದ ಒಂದು ಭೀಮನ ಅಮಾವಾಸ್ಯೆ ಪ್ರಯುಕ್ತ ಇವತ್ತು ವಿಶೇಷ ಪೂಜೆ ಮತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಸ್ಕೊಂಬರ್ತಾ ಇದ್ದೀವಿ. ಇವತ್ತು ಈ ದೇವಸ್ಥಾನ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಸುಮಾರು ನೂರಾರು ವರ್ಷದಿಂದ ಇಲ್ಲಿ ದೇವಸ್ಥಾನ ಇದೆ. ಈ ಜೀರ್ಣೋದ್ಧಾರ ಆಗಿರೋದು ಆಗಿನ ಕಾಲದ ಮೈಸೂರು ಮಹಾರಾಜರ ಕಾಲದ ಮಿರ್ಜಾ ಇಸ್ಮಾಲ್ ದಿವಾನ್ ಅವರು ಈ ದೇವಸ್ಥಾನವನ್ನು ಉದ್ಘಾಟನೆ ಮಾಡಿರೋದು. ಅಂದಿನಿಂದ ಇಲ್ಲಿವರೆಗೂ ಆಲ್ಪನಹಳ್ಳಿ, ಕಲ್ಲಹಳ್ಳಿ, ಉಪ್ಪಾರಹಳ್ಳಿ ಗ್ರಾಮಸ್ಥರು, ಒಬ್ಬ ಧರ್ಮದರ್ಶಿಗಳು ಹಾಗೂ ಇಲ್ಲಿನ ಪೂಜಾರಿ, ಅರ್ಚಕರು, ಸಿಬ್ಬಂದಿ ಎಲ್ಲ ಒಟ್ಟಿಗೆ ಸೇರಿ ಇಲ್ಲಿ ಏನೇ ಕಾರ್ಯಕ್ರಮ ನಡೀಲಿ ಮೂರು ಊರಿನ ಗ್ರಾಮಸ್ಥರು ಇಲ್ಲಿ ನಡ್ಸ್ಕೊಂಡ್ಬರ್ತಾ ಇರ್ತಾರೆ. ಇಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಎಂಟು ದಿನ ಜಾತ್ರೆ ನಡೆ ನಡೀತದೆ. ಅದೇ ರೀತಿ ವಿಜಯದಶಮಿ ಒಂಬತ್ತು ದಿವಸ ನವರಾತ್ರಿ ಪೂಜೆ ನಡೀತದೆ. ಜನವರಿ ತಿಂಗಳಲ್ಲಿ ಊರಿನಲ್ಲಿ ಒಂದು ಶಾಂತಿ ಒಂದು ಪೂಜೆ ಮಾಡಿ ಸಂಕ್ರಾಂತಿ ಹಬ್ಬ ಆಚರಣೆ ಮಾಡ್ತೀವಿ. ಈ ಥರ ಹತ್ತಾರು ವರ್ಷಕ್ಕೆ ನಾಲ್ಕೈದು ಬಾರಿ ಈ ಅಮ್ಮನವರಿಗೆ ಒಂದು ಮೂರು ಊರಿನವರು ಸೇರಿ ಈ ಒಂದು ಸೇವೆಯಲ್ಲಿ ಸಲ್ ಸಲ್ಲಿಸ್ಕೊಂಡು ಬರ್ತಾರೆ. ಇದು ಹಿಂದೆ ತಾಲೂಕು ಅಭಿವೃದ್ಧಿ ಮಂಡಳಿ ಟಿ ಡಿ ಪಿ ಅಂತೇಳಿ ತಾಲೂಕು ಅಭಿವೃದ್ಧಿ ಮಂಡಳಿ ನಡ್ಸ್ಕೊಂಬಂದಾಯಿತು. ಮೈಸೂರು ಮಹಾರಾಜರ ಕಾಲ ಆದಮೇಲೆ ಟಿ ಡಿ ಪಿ ಅಂತೇಳಿ ನಡ್ಸ್ಕೊಂಬಂದರು. ಆಮೇಲೆ ತಾಲೂಕು ಮಂಡಲ ಪಂಚಾಯತಿಯಿಂದ ನಡೆಸಿದ್ವಿ. ಆಮೇಲೆ ತಾಲೂಕು ಪಂಚಾಯತಿ, ಗ್ರಾಮ ಪಂಚಾಯತಿ ನಡೆಸ್ಕೊಂಡು ಇವತ್ತು ಒಟ್ಟಾಗಿ ಈ ಕಾರ್ಯಕ್ರಮ, ಈ ಜಾತ್ರೆ ಜನ ಸೇರ್ದಿದ್ರು. ಸಂಪ್ರದಾಯವಾಗಿ ಉತ್ತಮ ರಾಸುಗಳ ಬಹುಮಾನವನ್ನು ನಡೆಸ್ತೀರಿ, ವಸ್ತು ಪ್ರದರ್ಶನ ನಡೆಸ್ತೀರಿ. ಮೂರು ಊರಿನ ಗ್ರಾಮಸ್ಥರು ಎರಡು ದಿವಸ ದೀಪೋತ್ಸವ ನಡೆಸ್ತೀರಿ. ಈಗ ದೇವಸ್ಥಾನದ ಏನು ಕಾರ್ಯಕ್ರಮ ಇರೋದು ನಿರಂತರವಾಗಿ ನಡ್ಸ್ಕೊಂಬರ್ತಾ ಇದ್ದೀರಿ. ನಾನು ಈ ದೇವಸ್ಥಾನದ ಧರ್ಮ ಧರ್ಮದರ್ಶಿ ಅಧ್ಯಕ್ಷನಾಗಿ ಸುಮಾರು ಸ ಮೂವತ್ತೈದು ಮೂವತ್ತಾರು ವರ್ಷ ಆಯಿತು. ಅಂದಿನಿಂದ ಹಿಂದೆ ನಮ್ಮ ಹಿರಿಯರು, ಆಯಾ ವಂಶಿಕರು, ಗೌಡರು, ಯಜಮಾನರು, ಈ ಥರ ಪಟೇಲರು, ಪೂಜಾರಿಗಳು ಇವರೆಲ್ಲ ಒಟ್ಟಿಗೆ ಈ ಕಾರ್ಯಕ್ರಮ ನಡೆಸ್ಕೊಂಬರ್ತಾ ಇರೋದು. ಇದಕ್ಕೆ ಒಂದು ಹದಿನೈದು ಜನ ಧರ್ಮದರ್ಶಿ ಸಮಿತಿ ಇದೆ. ಈಗ ತಾನೇ ಈ ದೇವಸ್ಥಾನಕ್ಕೆ ಸುಮಾರು ಇಲ್ಲಿ ಹನ್ನೆರಡು ಗುಂಟೆ ಜಮೀನನ್ನು, ಗ್ರಾಮಟರ್ ಜಮೀನನ್ನು ಇವತ್ತು ಈ ಸತ್ ಮಾಡಿ ರೆಡಿ ಮಾಡಿ ಅದನ್ನು ಈ ಅಭಿವೃದ್ಧಿಗೆ ಮಾಡಬೇಕಂತಿರೋದು. ಮುಂದೆ ಅಲ್ಲಿ ಕಂಪ್ಲಿ ಮೈದಾನ ಐತೆ, ಇಲ್ಲಿ ಸಿಡಿ ಊಟ ಜಾಗ ಐತೆ. ಈ ದೇವಸ್ಥಾನಕ್ಕೆ ಸುಮಾರು ಮೂವತ್ತು ಗುಂಟೆ ಜಾಗ ದೇವಸ್ಥಾನ ಜಾಗ ಇದೆ. ಈ ಸ್ವತ್ತುಗಳನ್ನು ಅವತ್ತಿಂದ ಉಳಿಸ್ಕೊಂಡು ಇಲ್ಲೇನಾದರೂ ಇನ್ನೂ ಅಭಿವೃದ್ಧಿ ಮಾಡಬೇಕು ಅಂತೇಳಿ ನಾವು ಮೂರು ಊರಿನ ಗ್ರಾಮಸ್ಥರು ಹಾಗೂ ಅಕ್ಕಪಕ್ಕ ಎಲ್ಲ ಗ್ರಾಮಸ್ಥರು ಇದಕ್ಕೆ ಸಂಪೂರ್ಣ ಸಹಕಾರ ಕೊಡ್ತಾರೆ. ಆ ಕೆಲಸ ಮುಂದಿನ ದಿನದಲ್ಲಿ ಮಾಡ್ತೀರಿ ಅಂತೇಳಿ ಇವತ್ತಿನ ದಿವಸ ಇವತ್ತು ಅನ್ನಸಂತರ್ಪಣೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸುಮಾರು ಸಂಜೆ ಐದು ಗಂಟೆವರೆಗೂ ಈ ಕಾರ್ಯಕ್ರಮ ನಡೀತದೆ. ಇದಕ್ಕೆ ಭಕ್ತಾದಿಗಳು ಬಂದು ಎಲ್ಲರೂ ಬಂದು ಅನ್ನದಾನ ಕಾರ್ಯಕ್ರಮ, ಪೂಜಾ ಕಾರ್ಯಕ್ರಮ ಭಾಗವಹಿಸಿ ಈ ಕಾರ್ಯಕ್ರಮ ಇನ್ನೂ ಹೆಚ್ಚಿನಾಗಿ ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ನಾನು ಮೂರು ಗ್ರಾಮಸ್ಥರ ಪರವಾಗಿ ನಾನು ಅವ್ರನ್ನ.
ಕಳೆದ ಒಂದು ಹತ್ತು ದಿವಸದಿಂದ ನಮ್ಗೆ ಶಿವನ ಇದು ಸಿನ ಸೀಮುನಿಯಪ್ಪನವರು ಈ ತರ ಕಾರ್ಯಕ್ರಮ ಹಮ್ಮಿಕೊಂಡಿದೀವಿ, ತಾವು ಬಂದು ಆ ದೇವಿಯ ದೇವಿಯ ಆಶೀರ್ವಾದ ಪಡಿಬೇಕು ಅಂತ ಹೇಳ್ತಾ ಇದ್ರು. ಆದ್ರೆ ಇಷ್ಟು ಚಂದಾಗಿ ಇಷ್ಟು ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡ್ಕೊಂಡು ಕಳೆದ ನಿನ್ನೆಯಿಂದ ಸಾಯಂಕಾಲದಿಂದ ಪೂಜೆ, ವಿಶೇಷ ಪೂಜೆಗಳು ಮತ್ತು ಬೆಳಗ್ಗೆ ದೇವಿಗೆ ವಿಶೇಷ ಅಭಿಷೇಕ ಎಲ್ಲ ಮಾಡಿ ಇವತ್ತು ಬೆಳಗ್ಗೆ ಒಂಬತ್ತು ಗಂಟೆಗೆ ಅನ್ನ ಸಂತರ್ಪಣಾ ಕಾರ್ಯಕ್ರಮ. ಭೀಮನ ಅಮಾವಾಸ್ಯೆಯ ವಿಶೇಷವಾಗಿ ಕಳೆದ ಹಲವಾರು ವರ್ಷಗಳಿಂದ ಈ ಮದ್ದೂರಮ್ಮ ಗ್ರಾಮದಲ್ಲಿ ಮದ್ದೂರಮ್ಮ ದೇವಸ್ಥಾನ ಹಾಗೂ ಹಾಳಪ್ಪನಹಳ್ಳಿ, ಉಪ್ಪಾರಹಳ್ಳಿ ಗ್ರಾಮಸ್ಥರೆಲ್ಲ ಸೇರ್ಕೊಂಡು, ಕಳ್ಳಹಳ್ಳಿಯವರು ಸೇರ್ಕೊಂಡು ಈ ಕಾರ್ಯಕ್ರಮವನ್ನ ತುಂಬಾ ಸುಸೂತ್ರವಾಗಿ ಮಾಡ್ತಾ ಬಂದಿದ್ದಾರೆ. ಅದರ ಜೊತೆಗೆ ಯಾವ್ದಾದ್ರು ಒಂದು ಕಾರ್ಯಕ್ರಮವನ್ನ ಆಯೋಜಿಸ್ಬೇಕು, ಏನಾದ್ರು ಮಾಡ್ಬೇಕಂದ್ರೆ ಅದಕ್ಕೊಂದು ಸಂಘ ಬೇಕಾಗತ್ತೆ, ಒಂದು ಸಂಘಟನೆ ಇರ್ಬೇಕಾಗತ್ತೆ. ಹಾಗಾಗಿ ಈ ದೇವಸ್ಥಾನದ ಎಲ್ಲ ಪದಾಧಿಕಾರಿಗಳು ಸೇರ್ಕೊಂಡು ಕ- ಹಲವಾರು ವರ್ಷಗಳಿಂದ ಈ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನ ವಿಶೇಷವಾಗಿ ಭೀಮನ ಅಮಾವಾಸ್ಯೆ ದಿನದಂದು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಯಾರ್ಯಾರು ಈ ಕಾರ್ಯಕ್ರಮದಲ್ಲಿ, ಅನ್ನ ಸಂತರ್ಪಣಾ ಕಾರ್ಯಕ್ರಮದಲ್ಲಿ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಈ ದಾಸೋಹಕ್ಕೆ ಸೇವೆಯನ್ನು ಮಾಡಿದ್ದಾರೋ ಅವರಿಗೂ ಪದಾಧಿಕಾರಿಗಳಿಗೂ ಜಗನ್ಮಾತೆ ಎಲ್ಲ ವಿಧವಾದ ಅನುಗ್ರಹ ಮಾಡಲಿ. ಎಲ್ಲರಿಗೂ ಎಲ್ಲ ಊರು ಗ್ರಾಮಗಳಲ್ಲಿ ಮಳೆ ಬೆಳೆ ಸಕಲ ಸಮೃದ್ಧಿಯನ್ನ ನೀಡಲಿ ಅಂತ ಆ ದೇವಿಯಲ್ಲಿ ಪ್ರಾರ್ಥನೆ ಮಾಡಿ ಎಲ್ಲರಿಗೂ ಶುಭವಾಗಲಿ ಅಂತ ಹಾರೈಸುತ್ತೇವೆ.